ಸಹವಿನಯದ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾ
ಮಾಸ್ತರ
ಏನಾಯ್ತ್ರಿ?
ಕೆಂಪಣ್ಣ ಮನೆಯಲ್ಲಿ ನಮಸ್ಕಾರ ಮಾಡಿ ಅವನಾಗಬಾರ್ದು.
ಮತ್ತೇನಾಗಬೇಕಿದ್ರಿ ಇಲ್ಲಿ?
ತೋರಣ ಬಡಿಯಾಕ ಹೆಚ್ಚು ಕಡೆ.
ಏ
ಹಾ.
ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ತಂದೆ ಬಳಗಕ್ಕ
ಹೌದು.
ತೊರವಿ ಗ್ರಾಮದ ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘದ ವತಿಯಿಂದ ಎರಡನೇ ಸಂಘ ಅನಂತ ಕೋಟಿ ಭಕ್ತಿ ನಮನಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ
ಅದಕ್ಕೆ ಸಲ್ಲಿಸಲು ಜ್ಞಾನಿಗಳಾಗಿರ್ತಕ್ಕಂಥ ಒಂದು ಮಾತನ್ನ ಬಹಳ ಚಂದ ಹೇಳಿದವರು.
ಹೆಂಗ ಜ್ಞಾನಿಗಳ ಮಾತ?
ಭಕ್ತಿಯಿಂದಲೇ ಶಕ್ತಿ, ಭಕ್ತಿಯಿಂದಲೇ ಮುಕ್ತಿ, ಭಕ್ತಿ ವಿರಕ್ತಿ ಹೇಳಿದ್ರೆ ಜಗದಲ್ಲಿ ಮುಕ್ತಿ ಇಲ್ಲದ ಸರ್ವಜ್ಞಾತನವ.
ಇದೇ ಮಾತನ್ನು ಯಾಕೆ ಹೇಳಿದ್ರು ಅವರು?
ಇದೇ ಮಾತನ್ನ ಯಾಕೆ ಹೇಳಿದರು?
ಯಾಕೆ ಹೇಳಿದ್ರು?
ಸರಿಸಲ್ಲ.
ಹೌದು.
ಒಮ್ಮೆ ಕಾಶಿ ಪಟ್ಟಣದ ಪಂಡಿತ ತಿಳ್ಕೊಂಡ,
ಏನು ತಿಳ್ಕೊಂಡ ಕಾಶಿ ಪಟ್ಟಣ ಪಂಡಿತ?
ಈ ಭೂಮಿ ತಲೆ ಮ್ಯಾಲ
ಈ ಭೂಮಿ ತಲೆಮ್ಯಾಗ
ನನ್ನಷ್ಟು ಶಾಲೆನೇ ಯಾರು ಹತ್ತಿದವ ಕಾಶಿ ಪಟ್ಟಣದ ಪಂಡಿತ.
ನನ್ನಟ್ಟು ಶಾನ್ಯಾನೇ ಯಾರು ಇರ್ತಾರೆ ಇವ್ರಗತ್ಲೆ ಇವ್ ಬಣ್ಣ ಚಾಲು ಮಾಡ್ಯಾರ ಹಿಂಗ.
ಅದು ಯಾರ ಇರ್ಲಾಕ?
ಹಾ.
ಹಾ, ಕಾಶಿ ಪಟ್ಟಣದ ಪಂಡಿತ ನನ್ನಷ್ಟು ಶಾಲೆ ಜಗತ್ತು ಅದಾರೋ ಏನು ಇಲ್ಲ ಅಂತ ತಿಳ್ಕೋಬೇಕು.
ಹೌದು.
ಲೋಕ ಸಂಚಾರ ಮಾಡ್ಬೇಕಂದವ.
ಲೋಕ ಸಂಚಾರ ಮಾಡ್ಬೇಕಂದ ತಿಳ್ಕೊಳಕಾದಾಗ
ಲೋಕ ಸಂಚಾರ ಮಾಡ್ಕೋತ ಮಾಡ್ಕೋತ ಒಂದ್ ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರ್ ದಿನ ಹೋಯ್ತು, ನಾಲ್ಕು ದಿನ ಹೋಯ್ತು, ಒಂದು ವಾರಗಟ್ಲೆ ಹೋಯ್ತು.
ಓ, ವಾರಗಟ್ಲೆ ಆಯ್ತು.
ಒಂದು ವಾರ ಹೋಯ್ತು. ಒಂದು ದಿನ ಮಧ್ಯಾಹ್ನ ಬಹಳ ಟೈಮ್ ಆಯ್ತು.
ಹೌದು ಹೌದು. ಏನಾಯ್ತು?
ಅಡವಿ ಅರಣ್ಯದಾಗ ಬಂದು ನಿಂತ
ನಿತ್ತ.
ಭಯಂಕರ ನೀರಡಿಕೆ ಆಯ್ತು.
ಕೆಟ್ಟ ನೀರಡಿಕೆ ಇತ್ತು, ನೀರಿನ ದಾಹ ಹೆಚ್ಚಾಯ್ತು.
ಬಹಳಷ್ಟು ನೀರಡಿಕೆ ಆಯ್ತು. ಅಡ್ಡಾಡಿಕೆ ನೋಡ್ತಾನ, ಯಾವುದೂ ವಸ್ತಿ ಕಾಣಲಿಲ್ಲ.
ವಸ್ತಿ ಕಾಣಲಿಲ್ಲ.
ಕಾಲಿಲ್ಲ. ಒಂದು ಪರ್ಲಾಂಗ ಮುಂದಾದ ತಳಗ ತೆಗ್ಗಿನೊಳಗ ಒಂದು ವಸ್ತಿ ಇತ್ತು, ಒಂದು ಠಿಕಾಣಿ.
ಹೌದು. ಒಂದು ವಸ್ತಿ ಇತ್ತು.
ಒಂದು ವಸ್ತಿ ಇತ್ತು. ಆ ವಸ್ತಿ ಮುಂದೆ ಹೋದವ ಕಾಶಿ ಪಟ್ಟಣದ ಪಂಡಿತ.
ಹೌದು. ಆ ವಸ್ತಿ ಮುಂದೆ ಹೋದಲ್ರಿಪ್ಪ.
ಆ ಠಿಕಾಣಿ ಮುಂದೆ ನಿಂತು ಬರುತ್ತಾನ, ಅಮ್ಮ, ಮನೆಯಲ್ಲಿ ಯಾರದಿರಿ?
ಏನು ಅಂತಾರ? ಯಾರು ಮನೆ ಒಳಗ?
ನನಗೆ ನೀರಡಿಕೆ ಆಗ್ಯದ,
ಏನೋ ನೀರಡಿಕೆ ಆಗ್ಯದ,
ಒಂದು ತಮ್ಮಿಗೆ ನೀರು ಕೊಡ್ರಿ ಅಂದವ.
ಒಂದು ತಂಬಿ ನೀರು ಕುಡಿ ಕುಡಿಲಾಕ. ಹೌದು.
ಒಂದು ಎಂಟು ಹತ್ತು ವರ್ಷದ ಹುಡುಗಿ ಒಲೆ ಮುಂದೆ ಕೊಡಿ ಮಾಡ್ಕೊಂಡು ಕೂತಿತ್ತದು.
ಆ ಕೂಸ
ಕೂಸಿಗೆ ಮಾತು ಕಿವಿಗೆ ಬಿತ್ತು.
ಆ ಕಿವಿಗೆ ಬಿತ್ತು.
ಕೂಸತ್ತು.
ಏನತ್ತು ಕೂಸ?
ಯಾರೋ ಪುಣ್ಯಾತ್ಮರ ಮನೆಗೆ ನೀರು ಬೇಡಕ್ ಬಂದಿರುತ್ತೆ ತಿಳ್ಕೊಂಡು ಒಳಗಿನ ಅಡಕಲ್ ಗಡಿಗೆ ನೀರು, ತಂಪ ನೀರ
ಹೌದು. ಆ ತಂಪ ನೀರು ತಂದು
ಕಾಶಿ ಪಟ್ಟಣದ ಪಂಡಿತರ ಕೈಯಾಗ ಕುಡ್ಲಿಕ್ಕೆ ಕೊಟ್ಟು.
ಆ ಕುಡಿಯಾಕ ಕೊಟ್ಟಲ್ರಿಪ್ಪ ಪಂಡಿತಗ.
ಪಂಡಿತ ನೀರು ಕುಡ್ದ, ದಾಹ ತೀರ್ತು, ಆನಂದ ಆಯ್ತು ಅವಂಗೆ.
ಆ ಮನುಷ್ಯ ಸಂತೋಷ ಆಯ್ತು.
ಮನಸ್ಸಿಗೆ ಸಂತೋಷ ಆಯ್ತು, ಆನಂದ ಆಯ್ತು.
ಹೌದು ಹೌದು.
ಈ ಕೋಶನ ಮಾತಾಡ್ಸ್ಬೇಕಂದವ.
ಈ ಖುಷಿನ ಮಾತಾಡ್ಬೇಕಂದ.
ಕೇಳ್ತಾನ ಕೋಶಿ, ತಂಗಿ, ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ?
ಏನ್ ಕೇಳ್ತಾನ? ಹಾ. ಆ ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ?
ನೋಡ್ರಿ, ಎಂಟು ಹತ್ತು ವರ್ಷದ ಹುಡುಗಿ ಹೇಳ್ತು.
ಏನ್ ಹೇಳ್ತು ಕೂಸ?
ಏನ್ ಹೇಳ್ತಪ್ಪ ಅಂತ ಕೇಳಿದ್ರ, ನಮ್ಮ ಅಪ್ಪ ಮಣ್ಣಿಗೆ ಮಣ್ಣು ಕುಡ್ಲಕ್ ಹೋಗಿರತ್ತೆ ಹುಡುಗಿಯರು.
ಏನ್ ಹೇಳ್ತು?
ನೋಡಿ
ನಮ್ಮಪ್ಪ ಮನೆಗೆ ಮಣ್ಣು ಕೂಡ ಹೋಗ್ರಿ ಪಂಡಿತ ಅಂತ ಹೇಳ್ತು.
ಹೆಂಗದ್ರಿ ಮಾತು ವಿಚಾರ ಮಾಡಿ ಸ್ವಲ್ಪ.
ನೋಡು.
ನಮ್ಮ ಅಪ್ಪ ಮಣ್ಣಿಗೆ ಮಣ್ಣು ಕುಡ್ಲಕತ್ತಿ ಹೋಗಿ ಅಂತ ಹೇಳತ್ ಹುಡುಗಿ.
ಹೌದು.
ಕಾಶಿಪಟ್ಟಣದ ಪಂಡಿತಿಗೆ ಮಾತು ತಿಳಿಲಿಲ್ಲ, ಭ್ರಾಂತಿ ಬಿಡ ಸುಮ್ಮನೆ ನಿಂತವ.
ಹಾ, ಮಾತ ತಿಳಿಲಿಲ್ಲ, ಕೂಸಳಿ ಮಾತ ಪಂಡಿತ ತಿಳಿಲಿಲ್ಲ.
ಪಂಡಿತರಿಗೆ ತಿಳಿಲಿಲ್ಲ.
ಹೌದು.
ಹೊಳ್ಳಿ ಕೇಳ್ತಾನ, ತಂಗಿ ನಿಮ್ಮ ಅವ್ವ ಎಲ್ಲಿ ಹೋಗ್ಯಾಳ?
ಏನ್ ಕೇಳ್ತಾನ? ಹಾ, ನಿಮ್ಮ ಮಮ್ಮಿ ಎಲ್ಲಿ ಹೋಗ್ಯಾಳ?
ಹುಡುಗಿ ಹೇಳ್ತು, ಏನಿಲ್ರಿ, ನಮ್ಮವ್ವ ಒಂದ್ ರಾಗಿ ಎರಡು ಮಾಡ್ಕೊಂಡ್ ಬರ್ಲಕ್ ಹೋಗತ್ತೆ ಹುಡುಗಿ ಹೇಳ್ತ್ರಿ.
ಏನ್ ಹೇಳ್ತ ಹುಡುಗಿ? ಹಾ, ಒಂದ್ರಾಗ ಯಾರು ಮಾಡ್ಕೊಂಬರ್ಲಕ್ಕ ಹೆಣ್ಮಕ್ಳು ಹೆಂಗೆ ಕಾಣ್ತಾವು.
ಹಾ, ಏಯ್
ಒಂದ್ರಾಗ ಯಾರು ಮಾಡೋದು? ಆ ಮನೆ ಜಳ ತಂದು ಈ ಮನೆಗೆ ಹಚ್ಚೋದು, ಈ ಮನೆ ಜಳ ತಂದು ಆ ಮನೆಗೆ ಹಚ್ಚೋದು.
ಮಾತಿನ ಮಾತಿನ ಮರು ಬ್ಯಾರೆ ತಿಳ್ಕೊಂಡು ಮಾತಾಡು.
ಹೆಂಗ?
ಹಾ, ನಮ್ಮ ಒಂದ್ ರಾಗಿ ಯಾರು ಮಾಡ್ಕೊಂಡ್ ಬರ್ಲಕತ್ತಿ ಹೋಗ್ಯಾಳ ಹೇಳ್ತು.
ಹಾ, ಹೌದು,
ಇದನ್ನು ಮಾತು ಕಾಶಿಪಟ್ಟಣ ಪಂಡಿತರಿಗೆ ತಿಳಿಲಿಲ್ಲ.
ತಿಳಿಲಿಲ್ಲ ಮಾತ. ಹೌದು ಹೌದು ಹೌದು.
ಆಯ್ತು ತಂಗಿ, ಮತ್ತ ನೀ ಏನ್ ಮಾಡಕತ್ತಿ ಅಂದ.
ನೀ ಏನ್ ಮಾಡ್ಲಕತ್ತಿ ತಂಗಿ?
ಏನಿಲ್ರಿ, ತಾಯಿನ ಸುಟ್ಟ ಮಕ್ಕಳು ಕುದಿಸ್ಲಕತ್ತಾರ ಅಂತ ಹೇಳ್ಬಿಡ್ತು ಹುಡುಗಿರು.
ಹಾ, ಏನು ತಾಯಿ ಸುತ್ತ ಮಕ್ಕಳು ಕುದಲಾಕತ್ತೀನ್ರಿ ಪಂಡಿತರ ಅಂತ ಹೇಳ್ತು.
ಈ ಮೂರು ಮಾತು ಕಾಶಿಪಟ್ಟಣ ಪಂಡಿತರಿಗೆ ತಿಳಿಲಿಲ್ಲ, ಭ್ರಾಂತಿ ಬಡದ ಸುಮ್ಮನೆ ನಿಂತವ.
ಹಾ, ಮಾತಿನ ತಾತ್ಪರ್ಯ ತಿಳಿಲಿಲ್ಲ.
ಮಾತ್ರ ತಪ್ಪ ತಿಳಿಲಿಲ್ಲ.
ಹೌದು.
ಕೂಸಿ ಕೇಳ್ಬೇಕಂದ, ತಂಗಿ ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನಂದ ಕಾಲಕ್ಕ ಮಣ್ಣಿಗೆ ಮಣ್ಣು ಕೊಡ್ಲಕ್ ಹೋಗಿರ್ತೈತಿ, ಈ ಮಾತಿನ ಅರ್ಥ ಏನಂದ.
ಹಾ, ಏನ್ ಕೇಳ್ಬೇಕಂದ? ಹೌದು ಹೌದು ಹೌದು. ಈ ಮಾತಿನ ಅರ್ಥ ಏನು? ಮನಿ ಮಣ್ಣು ಕೊಡ್ಲಕ್ ಹೋಗುದು.
ಹುಡುಗಿ ಹೇಳ್ತು, ಏನಿಲ್ರಿ ಪಂಡಿತರ, ಮಣ್ಣಿಗೆ ಮಣ್ಣು ಕೊಡಕ್ ಹೋಗ್ಯಾನಂದ್ರ ಈ ಮೂರುವರೆ ಮೊಳ ಶರೀರ, ಈ ಮೂರುವರೆ ಮೊಳ ಶರೀರ ಮಣ್ಣಿನ ಕಾಯಿ ಒಂದು ನಮ್ಮ ಮಣ್ಣಾಗೆ ಹೋಗುದದ.
ಏನ್ ಹೇಳ್ತು? ಹೌದು ಹೌದು. ಈ ಶರೀರ ಹಾ, ಹೌದು.
ಊರೊಳಗ ಗೌಡ್ರು ಸತ್ತಾರ, ಗೌಡ್ರ ಮಣ್ಣಿಗೆ ನಮ್ಮ ಅಪ್ಪ ಹೋಗ್ಯಾನ ಅಂತ ಹುಡುಗಿ ಮಣ್ಣಿನ ಕಾಯಿ ಮಣ್ಣಿಗೆ ಹೋಗುದು.
ಈಗ ಹೋಗ್ಯದ. ಹೌದು ಹೌದು, ಕರೆಕ್ಟ್ ಅದ ಮಾತ, ಕರೆಕ್ಟ್ ಅದ ವಿಷಯ.
ಕರೆಕ್ಟ್ ತಂಗಿ ಮಾತಿದು.
ಹೌದು
ಮತ್ತೆ ನಿಮ್ಮವ್ವ ಎಲ್ಲಿ ಅಂತ ಕೇಳಕ್ಕ ಒಂದ್ ರಾಯಿ ಯಾರು ಮಾಡ್ಕೊಂಡ್ ಬರ್ಲಕ್ ಹೋಗ್ಯಂತ ಹೇಳ್ತಿ, ಇದು ಹೆಂಗ ಮಾತಂದ.
ಹೌದು. ಇದು ಹೆಂಗ ಅಂದ್ರೆ ಯಾರು ಮಾಡೋದು?
ಇದು ಏನು ಬಹಳ ಬಿರಿ ಅಲ್ರಿ ಪಂಡಿತರ, ನಮ್ಮ ಒಂದ್ರ ಯಾರು ಮಾಡ್ಕೊಂಡ್ ಬರ್ಲಕ್ ಹೋಗ್ಯ, ಇದ್ರ ಮಾತಿನ ಅರ್ಥ ಏನಪ್ಪಾ ಅಂತ ಕೇಳಿದ್ರ ಪಂಡಿತರ, ಮನೆಯೊಳಗ ಕಡ್ಲಿ ಬೆಳೆ ಆಗ್ಯಾವ,
ಹಾ, ಏನ್ರಿಪ್ಪ? ಹಾ, ಮನೆ ಕಡ್ಲಿ ಬೆಳೆ ಆಗ್ಯಾವ.
ಮನೆಯೊಳಗ ಕಡ್ಲಿ ಬೆಳೆ ಆಗ್ಯಾವ, ಕಡ್ಲಿ ಕಾಳು ತಗೊಂಡು ಬಾಸು ಮನೆಗೆ ಹೊಡ್ಕೊಂಡ್ ಬರ್ಲಕ್ ಹೋಗ್ಯಾಳ, ಒಂದ್ರ ಎರಡು ಮಾಡ್ಕೊಂಡ್ ಬರ್ಲಕ್ ಹೋಗ್ಯಾಳ ಅಂತ ಹೇಳ್ತ ಹುಡುಗಿ.
ಹೌದು ಹೌದಾ? ಹೌದು. ನೋಡಿ, ಕಡ್ಲಿ ಬ್ಯಾಳಿ ಮನೆಯಲ್ಲಿ ಕಡ್ಲಿ ಬ್ಯಾಳಿ ಇಲ್ರಿ ಅಂದ್ರೆ ಯಾರ್ಯಾವ ಚಲೋ ತಗದ.
ಇದನ್ನು ಮಾತು ಕೇಳ್ತ ತಂಗಿ, ಮತ್ತೆ ನೀ ಏನ್ ಮಾಡ್ತಿ ಅಂದ ಕಾಲಕ್ಕ ತಾಯಿನ ಸುಟ್ಟ ಮಕ್ಕಳು ಕುದಿಸಕತ್ತ ಹೇಳ್ತಿ, ಇದು ಹೆಂಗ ಮಾತ?
ಹಾ, ಅಲ್ಲ, ಇದು ಹೆಂಗ ಮಾತು ತಾಯಿನ ಸುಟ್ಟ ಮಕ್ಕಳು ಕುದಿಸೋದು?
ಏನಿಲ್ರಿ ಪಂಡಿತರ, ತಾಯಿನ ಸುಟ್ಟ ಮಕ್ಕಳು ಕುದಿಸೋದಂದ್ರ ತೊಗರಿ ಕಟ್ಟಿಗೆ ಸುಟ್ಟು ತೊಗರಿ ಕಾಳು ಕುದಿಸ್ಲಕತ್ತಾರ ಅಂತ ಹೇಳ್ತ ಹುಡುಗಿ.
ಹಾ, ಏನು?
ತಾಯಿನ ಸುಟ್ಟು ಮಕ್ಕಳು ಕುದಿಸೋದು.
ಹಾ ಹಾ, ತೊಗರಿ ಕಟ್ಟಿ ಹಾಕಿ ಕಾಲು ಕುದ್ಲಾಕತ್ತೀನಿ ಪಂಡಿತರ.
ನಮ್ಮ ಹಿರಿಯ ಕಲಾವಿದರಾಗಿರ್ತಕ್ಕಂಥವ್ರು, ಆಧ್ಯಾತ್ಮಿಕ ಜೀವಿಗಳಾಗಿರ್ತಕ್ಕಂಥವ್ರು ಬಹಳ ಚಂದ ಅವ್ರಿಗೆ ನಾವು ಬಹಳ ಮೇಂದ ಮಾನ್ಯತೆ ಕೊಟ್ಟಿದ್ದೆವು.
ಹೌದು ಹೌದು, ಮಾನ್ಯತೆ ಕೊಟ್ಟಿದ್ದೆವು.
ಅವ್ರು ಹೇಳಿದ್ರು, ಕಾರ್ಯಕ್ಕೆ ಬಂಡದಾಗ ಒಂದು ಮಾತು ನಾವು ಹೇಳಿದಾಗ ಅದು ಮಾತು ಅವ್ರಿಗೆ ಎಲ್ಲ ಮುರಿದು ಮಾತಾಡ್ಲಿಕ್ಕೆ ಆದ್ರೂ ಮಾತು ಹೊರಗೆ ತಿರುಗಿ ಮಾತಾಡಬೇಡ ನನ್ನ ಮಾತು ನೀವು.
ಏನ್ ಹೇಳಿದ್ರು? ಹಾ, ಅಲ್ಲ ನಿಮಗೆ ಹಾ ಹಂಗಲ್ಲ ಗಪ್ಪು.
ನೀವು ನಗದೇ ಅಲ್ಲ, ಶಿರ್ಸು ಹೇಳೋಣಂತೇಳಿ ಶಿರ್ಸು ಸಲಸ್ಕೊಟ್ನೇನ?
ಅಲ್ಲ, ಹಳೆ ತುಚ್ಚಿ ಮಾತಾಡಿದ ಮಾತಿರಣ ನೀ ತಿಳ್ಕೊಳ್ಳ ಹಾಗೆ ತಿಳ್ಕೊಂಡಿ.
ಶಿರ್ಸುಗ ನಮಗದು ವಾದದು.
ಹಾ
ಶಿರ್ಸು ಹೇಳೋಣ ಕಾರ್ಯಕ್ರಮ ಸಲಾಪುರ ಅಂತಿದ್ದೇವೆ ಅಂತ ಹೇಳೋಣ.
ಹೌದು,
ಅದ್ರ ಮಾತು ಮುರಿದು ನಾವು ಮಾತಾಡೋಣ ಇಲ್ಲ. ಹಿರಿಯರ್ನ ಕೂತಿರೋರು ಕೇಳಿಲ್ಲ ನೀವು. ಆ?
ಎಟ್ರ ಶಾಣರಿದ್ರಪ್ಪ ನೀವು. ಹಾ, ಅದೇ ಪುಟ್ರಿಸ್ಕೋರು ಬಸ್ ಸ್ಟ್ಯಾಂಡ್ ಹಚ್ಚುರಲ್ಲಿ.
ಎದಕ್ಕೆ? ಏಯ್, ಫೋಟೋ ಮನ್ಯಾಗ ಅವ್ರು ಇಲ್ಲಿ ತಂದಿಲ್ಲ, ಮತ್ತೆ ಬಂದಾರ.
ಹಾ, ಏ ಸಣ್ಣ ಕಾಪಿ ಹೊಸ ಹಾಕೊಂಡು ಪಾಕಿನಾಗ ಇರ್ತಾವಲ್ಲ.
ಹಾ, ಇರ್ಲಿ ಇರ್ಲಿ.
ಹಾ ಹಾ
ಶ್ರೀಶೈಲ ಬಹಳ ಚಂದ ವಿಷಯ ಹಿಡ್ಕೊಂಡ್ರ ಅವರು.
ಹಾ, ಬಹಳ ಚಂದ ವಿಷಯ ಹಿಡ್ಕೊಂಡ್ರು, ಒಳ್ಳೆ ವಿಷಯ.
ನಾಮ ಮತ್ತು ನೇಮ.
ನಾಮ ಮತ್ತು ನೇಮ.
ನಾಮ ಅನ್ನುವಂತ ವಿಷಯ ಬಹಳ ಚಂದ ಹಿಡ್ಕೊಂಡ್ರು ಕರೆ.
ಚಲೋ ಹೊಲ ಎಲ್ಲ ಹಿಡ್ಕೊಂಡಾರ ಖರೆ.
ಚಲೋ ಹೊಲ ಎಲ್ಲ ಬಹಳ ಚಲೋ ಹಿಡ್ಕೊಂಡಿರಿ.
ಏ ಹಿಡ್ಕೊಂಡ್ ಹಿಡ್ಕೊಂಡಾರ.
ಮತ್ತ ಹೊಲದಾಗ ನೀವು ಬಿತ್ತನೆ ಅಂತ ಹೇಳಿದ್ರಿ ಮರ್ಯಾರ, ಓ ಮರ್ಯಾರ ಹೇಳ್ರಿ ನೀವು ಏನ್ ಮಾಡಿ ಬಿತ್ತನೆ ಅವ್ರು?
ಹಾ, ಏನ್ ಮಾಡಿ ಬಿತ್ತಾರೆ? ಹಾ, ಬಿತ್ತಾನೆ ಮಾಡಿದವರು.
ನಾಮದ ಬಗ್ಗೆ ಒಂದರ ವಿಷಯನೇ ಮಾತಾಡಿದೇನು?
ಹಾ,
ಯಾಕೆ ಹಿರಲ್ಲ ಕೂತಿರು ಒಟ್ರು?
ಅಲ್ಲ, ನಾನ್ ಹೆಚ್ಚ ನಾನ್ ಹೆಚ್ಚ ನಾನ್ ಹೆಚ್ಚ.
ಏನನ್ನ ಜನ ಹೇಳ್ ನೋಡು.
ಹಾ,
ಅದು ಹೇಳ್ತಾರೆ. ಮತ್ತೆ ಅದು ಬಿಡ್ರಿ, ಸಾಬು ಮಾಸ್ತರ್ ನಿಯಮ ಬೆಳೆಸ್ರಿ, ಅವಾಗ ನಾವು ನಾಮ ಬೆಳೆಸ್ತೀವಿ ಅಂತ ಹೇಳ್ತಾರೆ ನೋಡ್ರಿ.
ಅಯ್ಯಪ್ಪೋ.
ಅಂದ್ರ ಇವ್ರು ಹೆಂಗಪ್ಪ ಅಂತ ಕೇಳಿದ್ರ, ಇವರ ಗಾಡಿ ಬಗ್ಗೆ ನಾಯಿ ಇದ್ದಂಗೆ ಇವ್ರು.
ಹಾ, ಹೆಂಗ ಗಾಡಿ ಬಡ್ಡ ನಾಯಿ ಹೆಂಗ?
ಹಾ, ಒಬ್ಬ ರೈತ
ಅವ್ರ ರೈತ.
ಕಾಳು ಹೊತ್ಕೊಂಡು ಹೊಂಟಿರ್ತಾನ ರಾಶಿ ಆದ ಬಳಿಕ ಮನೆಗೆ
ಹಾ, ಎತ್ತಿನ ಗಾಡಿ ಒಳಗ.
ಎತ್ತನ ಗಾಡಿ ಒಳಗ ಕಾಳು ಹೊತ್ಕೊಂಡು ಹೊಂಟಿದ್ದ.
ಹೌದು ಹೌದು
ಹತ್ತು ಚೀಲ ಜ್ವಾಳ, ಯಾರು ಎತ್ತ ಒಬ್ಬ ರೈತ ಮನೆಗೆ ಹೊಂಟಿದ್ದ.
ಹೌದು ಹೌದು, ಮನೆ ಹೊಂಟಿದ್ದ.
ಅದ್ರ ಬಡ್ಡಕ್ಕೆ ಒಂದು ನಾಯಿ ಹೊಂಟಿತ್ರಿ.
ಬಡ್ಡ ಗಾಡಿ ಬಡಿ ನಾಯಿ ಹೊಂಟಿತ್ತು.
ಹಾ, ಗಾಡಿ ಬಡಿ ನಾಯಿ ಹೊಂಟಿತ್ತು.
ಹೌದು,
ಮಗನ ನಾಯಿ ವಿಚಾರ ಮಾಡ್ತದ, ಅಲ್ಲ ಹತ್ತು ಚೀಲ ಜ್ವಾಳ ಒಬ್ಬ ಮನುಷ್ಯನ ಯಾರೆತ್ತ ಎತ್ತಿನ ಗಾಡಿ ನಾನೇ ತಂದು ಹೊಟ್ಟಲ್ಲ ಅಂತ ಮಗ ನಾಯಿ ಅದು.
ಏನ್ ವಿಚಾರ ಮಾಡ್ತ ನಾಯಿ? ಹಾ, ಹ್ಮ್, ನಾನೇ ಚಕ್ಕೊಂಡು ಹೊಂಟೇನೆ ಎಲ್ಲ ಹೊತ್ಕೊಂಡು ನಾಯಿ ಅಂತ ಹಿಂಗ. ಹಾ,
ಜೋರ್ ನಿತ್ರ ಹೊಟ್ಟೆ ನೋಡ್ಬೇಕಂತ ತಿಳ್ಕೊಂಡು ನಾಯಿ ಅಲ್ಲೇ ನಿಂತು
ಅಲ್ಲ, ದಪ್ಪ ನಿಮಿತ್ತ ನಾಯಿ.
ಗಾಡಿ ನಿಂದಿರ್ತದ ಮಾಡ್ರಿ ನೀವು.
ಏ ಹೋಗ ಹೋಗೋದೇ ಗಾಡಿ ಮುಂದೆ ಎತ್ತ ಪ್ರಕಾರ.
ಯಥ ಪ್ರಕಾರ.
ಹೌದು.
ಆ?
ಹಾ.
ಇದು ಪ್ರಪಂಚದ ಗಾಲದ.
ಹೌದು.
ಇದು ಸುಳಿತವಾಗಿ ಕಾಲಚಕ್ರ ತಿರ್ಕೋತ ತಿರ್ಕೋತ ನಮ್ಮ ಹತ್ರ ಎಷ್ಟೋ ಹಾರಿ ಹೋಗ್ಯಾರ ಇಲ್ಲಿ.
ಹೌದು. ಹಾ.
ಅಂತ ಸಿದ್ಧಾಂತ ಮಹಾನ್ ಪುರುಷರು ಹಾರಿ ಹೋಗ್ಯಾರ.
ಹೌದು.
ನಾವು ನೀವು ಯಾಕೆ ತಪ್ಪಲ?
ಹಾ, ಇವ್ರು ಹೆಂಗ್ ಕೂಣ ಸಣ್ಣವ್ರ ಕಾಲ ಬೂಟ್ ಇದ್ದಂಗೆ ಇವ್ರು.
ಹೆಂಗ? ಯಾಕ?
ಸಣ್ಣವ್ರ ಕಾಲ ಬೂಟ್ ಹೆಂಗಿರ್ತಾವ ಗೊತ್ತೇನ?
ಹೆಂಗಿರ್ತಾವತ್ತಿ ನೀವು?
ಹಿಂಗ್ ಗಿಡ ಚುಂಕತ್ತಾವು, ಹಿಂಗ್ ಪಾಟ ಚುಂಕತ್ತಾವು. ಸಣ್ಣವ್ರ ಕಾಲ ಬೂಟ್ ಆಗಕ್ ಹೋಗ್ಬೇಡ್ರಿ, ದೊಡ್ಡವ್ರ ಕಾಲ ಬೂಟ್ ಆಗ್ರಿ.
ಶ್ರೀಶೈಲ, ಜಗತ್ತಿನೊಳಗೆ ನಾಮ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರೆ, ಈ ನಾಮಕ್ಕೆ ಒಂದು ಕಿಮ್ಮತ್ತಿಲ್ಲ.
ಹಾ. ಹೆಂಗ್ರಿಪ್ಪ? ಯಾಕೆ ಕಿಮ್ಮತ್ತಿಲ್ಲ?
ಯಾಕೆ ಕಿಮ್ಮತ್ತಿಲ್ಲ ಕೇಳು.
ಹಾ.
ಇದು ನಾಮ ನಮಗ್ ನಿಮಗೆ ಎದಕ್ಕೆ ಬೇಕಾಗ್ಯದ?
ಎದಕ್ಕೆ ಬೇಕಾಗ್ಯದ?
ನಾಮ ನಮಗ್ ನಿಮಗೆ ಎದಕ್ಕೆ ಬೇಕಾಗ್ಯದಪ್ಪ ಅಂತ ಕೇಳಿದ್ರೆ, ಐದು ಕಿಲೋ ಅಕ್ಕಿ ಸಲುವಾಗಿ, ನರೇಂದ್ರ ಮೋದಿ ಅಕ್ಕಿ ಸಲುವಾಗಿ ನಾಮ ಬೇಕಾಗಿದೆ ಅದು.
ಎದಕ್ಕ?
ಯಾಕ್ರಿ?
ಹಾ, ಆಧಾರ್ ಕಾರ್ಡ್ನ್ಯಾಗ, ರೇಷನ್ ಕಾರ್ಡ್ನ್ಯಾಗ ಅಟ್ಟೆ ಬೇಕಾಗ್ಯಾವ ಎಲ್ಲ ಇದ್ದಾಗದಿವು ನಾಮ.
ಆ ಆಧಾರ್ ಕಾರ್ಡ್ ಅಟ್ಟೆ ನಾಮ ಇದು. ಹಾ, ಎಷ್ಟು ಮಂದಿ ಇರೋ ಕಾರ್ಡ್ನಾಗ ಐದು ಮಂದಿ ಹೆಸರು ಇಪ್ಪತ್ತೈದು ಕಿಲೋ ಕೊಡ್ರಿ ನಮ್ಗೆ.
ಹಾ. ಹಾ, ನಾವು ಇದು ಮಂದಿ ನಮ್ಮ ಹೆಸರು ಅವ್ರಾಗ. ಹಾ, ಕೊಡ್ರಿ ಒಂದು ಇಪ್ಪತ್ತೈದು ಕಿಲೋ.
ಶ್ರೀಶೈಲ, ನೇಮದ ಕೆಲಸ ಹಂಗಲ್ಲ.
ಹಾ. ಇದು ಹೆಂಗ ನಿಯಮ?
ನಾಮ ಜಗತ್ತಿನೊಳಗೆ ಒಂದು ಇಟ್ಕೊಂಡ ಹೆಸರು ಮತ್ತೆ ಇಟ್ಕೊಳಕ್ ಬರ್ತೈತಿ, ನೇಮ ಬದಲಾಯಿಸಕ್ ಬರಂಗಿಲ್ಲ.
ಹೌದು. ಹೌದು.
ಆ?
ಹಾ ಹಾ.
ಸೃಷ್ಟಿ ಉತ್ಪತ್ತಿ ಆಗ್ಬೇಕಾದ್ರೆ ನೇಮದಿಂದ ಉತ್ಪತ್ತಿ ಆಗಿದ್ದು ಮೊದಲು ತಿಳ್ಕೊರಿ ನೀವು.
ಹೆಂಗ್ರಿಪ್ಪ? ಹಾ.
ಓಂ ಅನ್ನಂತ ಅಕ್ಷರದಲ್ಲಿ ಸೃಷ್ಟಿ ಉತ್ಪತ್ತಿ ಆಗ್ಯದ. ಇದು ನೇಮದಿಂದ ನಾಮದಿಂದ.
ಆ ನಿಯಮದಿಂದ ಆಗ್ಯದ. ಎಲ್ಲ ನೀರು ನಿರಂಕಾರ ಇತ್ತದು.
ಇಂಥದ್ರೊಳಗೆ ಭಗವಂತ ಇಂಥ ಒಂದು ಸೃಷ್ಟಿ ಮಾಡ್ಯಪ್ಪ ಅಂದ್ರೆ ಇದು ನೇಮದಿಂದ.
ಹಾ.
ಈ ಜಗ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಈ ಮನುಷ್ಯ ಜನ್ಮ ಹುಟ್ಟಿದ ಪ್ರಪಂಚ ಮಾಡಿ ಪಾರಮಾರ್ಥಿಗೆ ಅಂತ ಹೇಳಿ ಹೆಸರು
ಹೌದು. ಹೌದು. ಏನು ಪ್ರಪಂಚ ಮಾಡಿ ಪಾರಮಾರ್ಥಿಗೆ.
ಹೌದಲ್ಲ?
ಹೌದು.
ಈ ಜಗ ಉತ್ಪತ್ತಿ ಆಗ್ಬೇಕಾದ್ರೆ ಗಂಡ ಮತ್ತು ಹೆಣ್ಣ.
ಏನಾಯ್ತು? ಹೌದು, ಗಂಡ ಮತ್ತು ಹೆಣ್ಣು.
ಇದಕ್ಕೆ ಮೊದಲು ಹೆಸರಿದ್ರೆ ಅಂದ್ರೆ ಗಂಡ ಹೆಣ್ಣಿಗೆ ಆ?
ಇಲ್ಲ. ಇಲ್ಲ.
ಇದಕ್ಕೆ ಹೆಸರಿದ್ದಿದ್ದಿಲ್ಲ.
ಹಾ.
ಇದು ನಾವು ಹೆಸರಿಟ್ಟೆ ಅವಕ್ಕ.
ಹೇಗಿಟ್ಟವ್ರು ಅವ್ರ ಹೆಸರು?
ನಾವು ಹೆಸರಿಟ್ಟೆ ಅಂತೇಳಿ ಮುಂದವರು ಸತಿಪತಿ ಇಬ್ಬರು ಕೂಡಿ ನೇಮದಿಂದ ನೋಡಿದ್ರು.
ಹೌದು. ನಿಯಮದಿಂದ ಇವನೇ ನನ್ನ ಗಂಡ ತಿಳ್ಕೊಂಡು ಇದಕ್ಕೆ ನಿಯಮ ಮಾಡ್ಬೇಕು, ನಾ ಮಾಡ್ಬೇಕು ಇದಕ್ಕ?
ಆ?
ನಿಯಮದಿಂದ ನನ್ನ ಗಂಡ ಬೇಕಾಗ್ತೈತಿ. ಹಾ, ಆ ಹೋಗೋದ್ರಾಗ ಗಂಡ ಅಂದ್ರೆ ಯಾರು ಅನ್ಕೋತಾರೇನ್ರಿ?
ಹಂಗ ನಡೆಯಂಗಿಲ್ಲ.
ಹಾ.
ಈ ಸದ್ಯ ನಮ್ಮ ತಾಯಂದ್ರ ಗಂಡನ ಹೆಸರು ಹೇಳ್ಬೇಕಾದ್ರೆ ಮತ್ತೊಬ್ಬ ಹೆಸರು ಹೇಳಕ್ ಬರ್ತದ್ರಿ?
ಹೌದು.
ಮತ್ತೊಬ್ಬರ ಹೆಸರು ಜಂಟಿ ಕೊಟ್ರೆ ಕೆಲಸ.
ಹೌದು.
ಜಗತ್ತಿನೊಳಗೆ ನಾಮ ಎಲ್ಲಿ ಶ್ರೇಷ್ಠ ಆಗಿಲ್ಲ.
ಹಾ.
ನಿಮ್ಮ ಅಮೋಘ ಸಿದ್ಧ ಮಟ್ಟ ಮನೆಯೊಳಗೆ ಒಂದು ನಾಮದ ಬಗ್ಗೆ ಒಂದು ಮಾತು ಹೇಳೋದು ಇಲ್ಲಿ.
ಏನ್ರಿಪ್ಪ?
ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಸಾಲು ಪಂಕ್ತಿ ಕೂತಿತ್ತು.
ಏನಾಯ್ತು? ಆ ಸಾಲಪ್ಪನ್ನು ಸರಿಯಾಗಿ ಸಾಗಿತ್ತು.
ಸಾಲು ಪಂಕ್ತಿ ಸರಿಯಾಗಿ ಹುಟ್ಟಿ ಕೂತಿತ್ತು. ಯಾರು?
ಯಾರಪ್ಪ?
ಬಟ್ಟಲು ಒಡೆಯ.
ಬಟ್ಟಲೊಡೆಯ.
ಆ?
ಹೌದು.
ಬಟ್ಟಲು.
ರೂಪ ಹೆಂಗಿತ್ತು?
ರೂಪ ಹೆಂಗಿತ್ತು?
ಅನಂತ ರೂಪ ಇತ್ತು.
ಅವನ ರೂಪ ಇತ್ತು.
ಮುಗನೇನು ಸುಂಬಳ, ಬಾಯನು ಜೊಲ್ಲ, ತಟ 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 ಸೋರು, ಕಣ್ಣನ ಪಿಚ್ಚಲ ತಟ ತಟ ಸೋರಿ ನೆಲಕ್ಕೆ ಬೀಳ್ತಿತ್ತು.
ಹೌದು, ಕನ್ನಡ ಪಿಚ್ಚ ಅವ್ರಿಗೆ ನೆಲಕ್ಕೆ ಬೀಳ್ತಿತ್ತು. ಹೌದು.
ಅವ ಪರಮಾತ್ಮ ನಾಮ ಹೊಗಳ್ತಿದ್ರೋ ಇಲ್ಲ?
ಹಾ.
ಯಾಕ್ರಿ ಬೇಕ್ರ ಅಂತ ನಾಮ ಹೊಗಳುವಂತ ಭಕ್ತಲೋಡಿಯನ್ನ ಉಣ್ಣುವಂತ ಅಗಲಿಗೆ ಬಿಡಿಸಿ ಕಳ್ಸಿರಿ ನಾವು ನಾಮದವರು.
ಅಲ್ಲ. ಹಾ.
ಎಲ್ಲಿ ನಿಮ್ಮ ನಾಮ ಶ್ರೇಷ್ಠ ಆಗ್ಯದ? ಯಾಕ್ರಿ ನಾವು ಬೇಕ್ರ ಹೆಂಗ?
ನೇಮ ಉದ್ದೇಶ ಅವನು ಎಬಸು ಕಳಿಸಬಾರ್ದಾಗಿತ್ತು. ಅವನಲ್ಲಿ ಅಲ್ಲಿ ಇಟ್ಕೊಂಡು ಕುಡಿಬೇಕಾಗಿತ್ತು.
ಅಮಸಿದ್ಧ ಮತ್ತೆ ಕೈಲಾಸದಲ್ಲಿ ಶಿವನ ಸೇವೆ ಮಾಡ್ತಿದ್ದ.
ಹಾ. ಹೌದಾ?
ಹೆಂಗ ಮಾಡ್ತಿದ್ದವ?
ಹೆಂಗ ಮಾಡ್ತಿದ್ದ?
ನೇಮ ನಿಷ್ಠೆಯಿಂದ.
ನೇಮ ನಿಷ್ಠೆಯಿಂದ ಮಾಡ್ತಿದ್ದ. ಹಾ, ಹೆಸರಿಗೆ ಮಾಡಿ ಕುಮ್ಮುತ್ತಿದ್ದ ಅಂಶದ ಮುತ್ತೆ ಅಂದಿಲ್ಲಿ.
ಈಗ ಸತ್ಯಪತಿ ಕೂಡ್ಬೇಕಾದ್ರೆ, ಸಸ್ಯ ಲಗ್ನ ಮಾಡ್ಬೇಕಾದ್ರೆ ಎಲ್ಲಾರು ಪಂತ್ರ ಕೂಡಿಕೊಂಡು ಸ್ವಾಮಿಗಳ ಮನೆಗೆ ಕೇಳಕ್ ಹೋಗ್ತಾರೆ.
ಹೌದು. ಹೌದು.
ಇದು ನಿಯಮ.
ಹಾ, ಕೇಳುವಂತ ನಿಯಮದ.
ಇಬ್ಬರದು ಕೂಡ್ತದ ನೀವು ಹೆಸರ.
ಹಾ.
ಹಾ, ಇಬ್ಬರದು ಕೂಡ್ತದ್ರ ನಿಮ್ಮ ನಾಮದ ಪರಿಸ್ಥಿತಿ ಚಂದ ಅದ, ನಿಮ್ಮ ನಾಮ ಪರಿಸ್ಥಿತಿ ಚಂದ ಅದ.
ಅಲ್ಲ. ಹೌದು.
ಕೂಡ್ಲಿಕ್ಕೆ ನಿಮ್ಮ ಲಗ್ನ ಮಾಡಂಗಿಲ್ಲ.
ಹಾ, ಅಲ್ಲ, ಈ ಜಾತ್ರೆ ಪಾತ್ರೆ ಮಾಡ್ಬೇಕು, ಸುಮ್ಮನೆ ಮಾಡೋದು ಅಲ್ಲ.
ಯಾಕ್ರಿ ಅವ್ರ?
ಎಲ್ಲ ನಿಯಮ ನಿಷ್ಠೆ ಎಲ್ಲ ಇವಕ್ಕೆ ಮಾಡ್ಬೇಕಾದ್ರ. ಹಾ, ಈ ಹರಕೆ ಹಚ್ಚಬೇಕಾದ್ರೆ ನಿಯಮ ನಿಷ್ಠೆ ಅದಾವು. ಹಾ.
ಈಗ ಬರ ನಮ್ಗೆಲ್ಲ ನಾಷ್ಟ ಮಾಡಿ ಮೊದಲು ನೀವು ಹಿಂದೆ ಅಡಿಗೆ ಚಾಲು ಮಾಡ್ರಿ. ಇದು ನಿಯಮ, ಇದು ಪದ್ಧತಿ.
ಹೌದು. ನಿಯಮದ ಪದ್ಧತಿ ಅದು.
ಈ ನಮ್ಮ ಭಾರತ ದೇಶ ನಿಂತಿದ್ದೇ ನಿಯಮ ಮತ್ತು ಪದ್ಧತಿ ಮೇಲೆ.
ಅಲ್ಲ.
ಯಾಕ್ರಿ?
ಹಾ.
ಆ? ಇಂಥ ಒಂದು ಉದಾಹರಣೆ ಯಾರು ನೋಡ್ರಿ ನೀವು.
ಅಲ್ಲ.
ನಾ ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ.
ಏನು?
ಯಾರು ನನ್ನಪ್ಪ ಬೀರದೇವ್ರ?
ಏನು ನನ್ನಪ್ಪ ಬೇರೆಯವರು?
ನನ್ನಪ್ಪ ಬೀರದೇವ್ರ ಸೂರಾವತಿ ಗರ್ಭದಲ್ಲಿದ್ದಾಗ ಗರ್ಭದಲ್ಲಿದ್ದಾಗ ಹೇಳ್ತಾನ ತಾಯಿ ಸುರಮಗೆ, ತಾಯಿ, ಕಳವಿ ನಾರಾಯಣಗೌಡ ನಿನ್ನ ಅಣ್ಣ
ಗರ್ಭದಾಗಿದ್ದ ಏನಾಯ್ತು? ಹೌದು. ಏನ್ ಹೇಳ್ತಾನ? ಹೌದು. ಕಳಿನಾರಾಯಣಗೌಡ ನಿನ್ನಣ್ಣ.
ನನ್ನ ಕೊಲ್ಲಬೇಕಂತ ತಿಳ್ಕೊಂಡು ವಿಷದ ಬುತ್ತಿ ಹಾಕಿ ವಿಷದ ಬುತ್ತಿ ಕಟ್ಕೊಂಡ್ ಬರ್ತಾರೆ ತವ್ರ ಮನೆಯಿಂದ.
ಹೌದು. ಹಾ, ವಿಸದ ಬುತ್ತಿ.
ಹಂಬಲಿಸಿ ತವರ ಮನೆ ಬುತ್ತಿ ತಿರಿಬೇಡ ತಾಯಿ
ಹಂಬಲಿಸಿ ತಿರುಗಾಡ್ತಾಯ ಹೇಳ್ತಿದ್ದ ವೀರಪ್ಪ.
ಹೇಳ್ತಿದ್ದ.
ಹೌದು.
ತಿರಿಬೇಡ ತಾಯಿ, ಮೊದಲು ಒಂದು ತುತ್ತು ಬೆಕ್ಕಿ ಹೋಗಿ ಅಂದ.
ಹೌದು, ಒಂದ್ ತುತ್ತು ಬೆಕ್ಕಿ ಹೋಗುದು ನೋಡು.
ಅವಾಗೇನು ಬೀರರ ಹೆಸರಿತ್ತಲ್ಲ ಬೀರಪ್ಪಗ?
ಬೀರಪ್ಪ ಹೆಸರಿತ್ತ ಅವಾಗ.
ಮಾಸ್ತರ್ ನಿನಗೆ ಕೇಳ್ತಾರ, ತಾಯಿ ಗರ್ಭದಾಗ ನಾವು ಹುಟ್ಟಿ ಬಂದಪ್ಪ ಅಂದ್ರೆ ಮ- ಮೊದಲ ಹೆಸರಿದ್ದಿಲ್ಲ ಅವಕ್ಕ.
ಇಲ್ಲ. ನಾವಿದ್ದಿಲ್ಲ.
ಮೊದಲ ಮೂತ್ರ ಪಿಂಡಿದು, ನಂತರ ಮಂತ್ರ ಪಿಂಡ.
ಹೌದು. ಹಾ.
ನೀವೆಲ್ಲರೂ ಏನು ಮಾತಾಡ್ತೀರಿ? ನಮ್ಮನ್ನು ನಡೆಯಂಗಿಲ್ಲ ಯಾರಿದು.
ಹೌದು.
ನಾವು ಹೆಣ್ಮಕ್ಳು ಹಾಡು ಮಾಡಕ್ಕೆ ನಿನ್ಗೆ ಯಾಕೆ ಚುರುಕತ್ತಪ್ಪ?
ನೀವು ಹಾಡ್ರೆ ಸಾಧ್ಯ.
ನಾವು ಹಾಡ್ರೆ ಬಿಲ್ಲ ನಿನಗೇನ್ ಮಾಡ್ಕೊಂಡದನ್ನ?
ಈಗ ಅವ್ರು ಚಾಲು ಮಾಡಿದ್ರೆ ಐತಲ್ಲ ಜಾನಪದ. ಹಾ.
ಒಳ್ಳೆಯ ಭಾವಿ ಒಳ್ಳೆಯ ಭಾವಿ ಕಲಾವಿದರಿದ್ರಿ.
ಹೌದು.
ಸದ್ಗುರು ಸಿದ್ದೇಶ್ವರ, ಸದ್ಗುರು ಮಧುಗುಂಡೇಶ್ವರಪ್ಪ ಪ್ರೀತಿ ಶಿಷ್ಯರಾಗಿ.
ಹಾ, ಪ್ರೀತಿಯ ಶಿಷ್ಯರಲ್ಲಿ.
ಅಂತ ಮಧುಗಳು ಮತ್ತೆ ನಡೆದಾಡು ದೇವ್ರು, ಮಾತಾಡೋ ದೇವ್ರು, ಗಾನ ಕೊಯ್ದು ಶಾಪದ ಸಮರ್ಥ ಅಂತಿರ್ತಕ್ಕಂಥವ್ರು ದೇವರ ಕೂತ್ರವ್ರು.
ಹೌದು, ದೇವರ ಕೂತರು ಮುತ್ತಾರು.
ಒಂದೇ ದಿನ ಜನಪದ ಹಾಡಿದವರು.
ಒಂದೇ ದಿನ ಜಾನಪದ ಅನ್ನೋದು ಬಾಯಿಗೆ ಬರ್ಲಿಲ್ಲ.
ನೀವೆಲ್ಲ ಕೂಡ ಹಾಳಕತ್ತಿ ಇಪ್ಪತ್ತು ವರ್ಷದ ಇಪ್ಪತ್ತು ಜನಪದ ಹಾಳಕತ್ತೀರಿ ನೀವು. ಹಾ,
ಏನಪ್ಪ ಈ ಕಡೆ ಈ ಕಡೆ ಬಂದ ಕ್ಷಣ ನೀವೆಲ್ಲ ಹಿಂಗೆಲ್ಲ ಹದಿಗೆಲ್ಸತ್ರಿ ಇದನ್ನ, ಹಂಗಾಯ್ತತ್ತ ಇದು ಹಿಂಗಾಯ್ತತ್ತ. ಹಾ
ನಿಮಗ ಒಳ್ಳೆ ಪದ್ಯ ಮಧುಗಳು ಮತ್ತೆ ಪದ್ಯ ಬರ್ದಾನೆ, ಅವು ಸಾವಿರ ಅಷ್ಟು ಪದ್ಯಗಳದಾವು.
ಹೌದು,
ನೀವು ಎಷ್ಟು ಹಾಡಿದ್ರು ಕೂಡ ಆ ಪದ್ಯ ಮುಗಿಯಂಗಿಲ್ಲ, ನೀವೇ ಸಹಿತ ಹೋಗ್ತೀವಿ, ನೀವು ಪದ್ಯ ಮುಗಿಯಂಗಿಲ್ಲ ಎಂದು ಅಂತ ಪದ ರಚನೆ ಮಾಡ್ಯಾರ. ಯಾಕ್ರೆ ಮಾಡ್ಯಾರ?
ಅಂತ ರಚನೆ ಮಾಡೋ ಮುತ್ತಾರು.
ಒಳ್ಳೆ ಪದ್ಯಗಳನ್ನ ಹಾಡ್ರಿ, ಒಳ್ಳೆಯದನ್ನ ಜನರ ತಲೆಯಾಗಿ ತುಂಬ್ರಿ.
ಹೌದು ಹೌದು
ಆ ನಾವ್ ಒಳ್ಳೆ ಮಾತು ಮಾತಾಡಿದ್ರೆ ನಮ್ಮ ತಲೆ ಸುತ್ತಾಕದ.
ಹೌದು ಹೌದು
ಆ ನಿನ್ನೆ ಮೊನ್ನೆ ಉಂಡಿರ್ತಕ್ಕಂಥ ಅನ್ನ ಉಂಡ್ರಪ್ಪ ಅಂದ್ರ ಹೊಟ್ಟೆ ಕೆಡ್ತದ.
ಹೌದು ಹೌದು ಹಾ
ಯಾಕ್ರಿ? ನಿನ್ನೆ ಮೊನ್ನೆ ಉಂಡಿರ್ತಕ್ಕಂಥ ಊಟ ಅಂದ್ರೆ ಹೊಟ್ಟೆ ಕೆಡ್ತದ.
ಹೌದು
ನಿನ್ನೆ ಮೊನ್ನೆ ಮಾತಾಡಿರ್ತಕ್ಕಂಥ ಹೊಲಸು ಮಾತುಗಳನ್ನ ತೆಗೆದು ಹಾಕಿ ಚಲೋವನ್ನ ವಿಸ್ತಾರ ಮಾತುಗಳನ್ನ ತಲೆಗಿಟ್ಟುಕೊಳ್ಪ ನಮ್ಮ ತಲೆ ಸುತ್ತಾಕತಿ, ನಮ್ಮ ಜೀವನ ಪವಿತ್ರ ಆಗ್ತದ.
ಹೌದು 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 ಚಲೋ ಅದು ಪವಿತ್ರ.
ಆ? ನಾವು ನೀವು ಪವಿತ್ರ ಆಗುದು, ಅಪವಿತ್ರ ಆಗುದು ಬೇಡ.
ಹಾ ಹೌದು ಹೌದು ಒಳ್ಳೆ ಮಾತಲ್ಲ ಹೇಳು.
ಆ? ಮುಂದಿನ ಸಂಜೆಯೊಳಗ ನಾಮದಿಂದ ಯಾರ ಜಗತ್ತೊಳಗೆ ಗುಡಿ ಕಟ್ಕೊಂಡ್ರು ಏನು ತಡಿ ಕಟ್ಕೊಂಡ್ರು?
ಹೌದು. ಹಾ ಹಾ ಬೇಕು ಅಂತ ಒಂದು ಏನ್ರಿ? ಹೌದು
ಆ? ಮುಂದಿನ ಸ್ವಲ್ಪ ಭಕ್ತ ನುಡಿಯನ್ನು ಮತ್ತು ಬೇರೆ ಉದಾಹರಣೆ ಕೊಟ್ಟರು.
ಹೌದು.
ಇದ್ರ ಮುಂದಿನ ಸಂಧಿಗೆ ನಾಮದ ಜಗತ್ತೊಳಗೆ ಯಾರ ಉತ್ಪತ್ತಿ ಆಗ್ಯದ, ಯಾರದ ಒಂದು
ಹಾ ಹೌದು ಹೌದು
ಜಗತ್ತಿನ ನಾಮ ಹೆಸರು ಉಳ್ಕೊಂಡ ಈ ಭೂಮಿತ್ರ ಅನ್ನುವಂಥದ್ದು ಮುಂದಿನ ಸಂಧಿಗೆ ನಮ್ಮ ಮಾಸ್ತರ್ ಅವ್ರು ಹೇಳ್ತಾರೆ.
ಹೌದು
ಸಭಾ ಇದೇ ರೀತಿ ಇನ್ನೊಂದು ಎರಡು ತಾಸು ತಾವರೆ ಕೂತಿರಪ್ಪ ಅಂದ್ರ ನಾಮ ಮತ್ತು ನೇಮದ ಬಗ್ಗೆ ಎರಡು ವಿಷಯ ಬಹಳ ಚಂದ ಇರ್ತೈತೆ ಮಾತನ್ನು ಹೇಳಿ ನನ್ನಪ್ಪ ಬೀರದೇವರ ಕಾಡಬಾರದು ಕಾಡಿದ್ದ, ಬೇಡಬಾರದು ಬೇಡಿದ್ದ, ಹುಲಿ ಹಾಲಿಗಿನ ಬೇಡ,
ಹೌದು ಹಾ ಹೌದು ಹೌದು ತೀರ್ದೇವ ಏನು ಹುಲಿಹಾಲಾಗಿಲ್ಲ ದೇವ.
ಹುಲಿ ಹಾಲಿಗಿನ ಬೇಡ.
ಹೌದು.
ನನ್ನಪ್ಪ ಮೈಮಾ ಪುರುಷ ಮಾಳಿಂಗರ ನೇಮದಿಂದ ಹೊಂಟವ.
ಹಾ ನೇಮದಿ ಹೊಂಟ.
ನೇಮದಿಂದ ಹಾಡ್ತೀನಿ ಮ್ಯಾಗುಡಿಗೆ ಯಾವ ತರ ಹೊಂಟ ಅನ್ನೋದ್ರ ಬಗ್ಗೆ ನಾಲ್ಕು ನುಡಿ ಪದ್ಯವನ್ನು ಹಾಡಿ ನಮ್ಮ ಮಾಸ್ತರ್ ಪಾಲ್ಕೊಡ ಸಭಾ ಇದೇ ರೀತಿ ಶಾಂತ ಜ್ಞಾನಸಕ್ಕಾಗಿ ನಮ್ಮ ವಿನಂತಿ.
ಯಾವ ರೀತಿ ಹೊಂಟ ಪದ್ಯ ಹಾಡಿ ಮಾಸ್ತರ ಪಾಠ ಪಾಯ ಕೊಡ್ರಿ. ಈಗ ಕಣ್ಕಿಸ್ತಾರ ನೋಡವ ಕರ್ನಾಟಕ ಆರೋಗ್ಯ ಅವನು.